ವೀಕ್ಷಕರೇ ನಮಸ್ತೆ. ಇವತ್ತಿನ ವಿಚಾರ ಪ್ರೀತಿಯಲ್ಲಿ ಬಂದಿಯಾದ ವೀರು. ಪ್ರೀತಿಯಲ್ಲಿ ಬಂದಿಯಾದ ವೀರು. ವೀರು ಅನ್ನೋದನ್ನ ಒಂದ್ ಟೈಗರ್ ಹೆಸರಿಗೆ ಇಟ್ಟಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ನಮ್ ಕರ್ನಾಟಕದಲ್ಲೇ ಗದಗ ಜಿಲ್ಲೆಯಲ್ಲಿ ಆಗಿರೋದು ಇದು ವಿಚಾರ. ಈ ಕತೆ ಬಗ್ಗೆ ನಾನು ಕೊನೆಗೆ ಬರ್ತೀನಿ. ಫಸ್ಟ್ ಈ ವಿಚಾರ ಏನಕ್ಕೆ ಬಂತು ಅನ್ನೋದು ಹೇಳ್ತೀನಿ. ನಿನ್ನೆ ಜುಲೈ ಇಪ್ಪತ್ತೊಂಬತ್ತು ಇಂಟರ್ನ್ಯಾಷನಲ್ ಟೈಗರ್ ಡೇನ ಸೆಲೆಬ್ರೇಟ್ ಮಾಡಿದೀವಿ. ಏತಕ್ಕೆ ಜುಲೈ ಇಪ್ಪತ್ತೊಂಬತ್ತು ಸೆಲೆಬ್ರೇಟ್ ಮಾಡಿದೀವಿ? ಪ್ರತಿ ವರ್ಷ ಜುಲೈ ಇಪ್ಪತ್ತೊಂಬತ್ತೇ ನಡೆಯುತ್ತೆ. ಎರಡ್ ಸಾವಿರ ಇಸ್ವಿನಲ್ಲಿ ಇಡೀ ವರ್ಲ್ಡ್ ಅಲ್ಲಿ ಟೈಗರ್ ಆಲ್ಮೋಸ್ಟ್ ತೊಂಬತ್ ಸಾವಿರದಿಂದ ಒಂದು ಲಕ್ಷ ಇತ್ತು. ಎರಡ್ ಸಾವಿರದ ಹತ್ತು ಬಂದ ತಕ್ಷಣ ಟೈಗರ್ ರೇಷಿಯೋ ಐದೂವರೆ ಸಾವಿರ ಬಂತು, ಐದ್ ಸಾವಿರದ ಐನೂರ ಇಪ್ಪತ್ನಾಲ್ಕು ಚಿಲ್ಲರೆ ಬಂತು. ಡ್ರಾಸ್ಟಿಕ್ ಡೌನ್ ಆಯ್ತು. ಏನಕ್ಕೆ ಡ್ರಾಸ್ಟಿಕ್ ಡೌನ್ ಆಯ್ತು? ಡಿಫಾರೆಸ್ಟೇಷನ್ ಮತ್ತೆ ಈ ಟೈಗರ್ ಗ್ರಾಸ್ ಏರಿಯಾ ಜಾಸ್ತಿ ಬೇಕು, ಫುಲ್ ಇರೋ ಜಾಗಗಳು ಜಾಸ್ತಿ ಬೇಕು, ಅದು ಫುಲ್ ಡೌನ್ ಆಯ್ತಾ ಬಂದ್ಬಿಡ್ತು. ಮಾನವನ ಅತಿ ವಿನಾಶಕ್ಕೋಸ್ಕರ ಡೌನ್ ಆಯ್ತು. ಐದ್ ಸಾವಿರಕ್ಕೆ ಬಂತು. ಐದ್ ಸಾವಿರದಿಂದ ಎರಡ್ ಸಾವಿರದ ಹತ್ತು, ಹನ್ನೊಂದು, ಹನ್ನೆರಡು ಬಂದ ತಕ್ಷಣ ಮೂರ್ ಸಾವಿರ, ಮೂರುವರೆ ಸಾವಿರ, ಎರಡ್ ಸಾವಿರದ ಎಂಟುನೂರ ಆ ರೇಂಜಲ್ಲಿ ಬಂತು. ಒಂದು ಲಕ್ಷ ಎಲ್ಲೋಯ್ತು, ಎರಡ್ ಸಾವಿರದ ಎಂಟುನೂರ ಎಲ್ಲೋಯ್ತು. ಎರಡ್ ಸಾವಿರದ ಹತ್ರಲ್ಲ ಹತ್ತರಲ್ಲಿ ಅವಾಗ ಏನಾಯ್ತು ಅಂತ ಹೇಳಿದ್ರೆ, ಹಾಗಾಗಿ ಪಟ್ ಅಂತ ರಷ್ಯಾದವರು ಸಮಿಟ್ ನ ಕಂಡಕ್ಟ್ ಮಾಡಿದ್ರು. ಸೈಂಟ್ ಪೀಟರ್ಸ್ಬರ್ಗ್ ಅಲ್ಲಿ ಸಮಿಟ್ ಕಂಡಕ್ಟ್ ಮಾಡಿದ್ರು. ನಾವು ಜುಲೈ ಇಪ್ಪತ್ತೊಂಬತ್ತು ಟೈಗರ್ಸ್ ಡೇನ ಸೆಲೆಬ್ರೇಟ್ ಮಾಡಿ ಎರಡ್ ಸಾವಿರದ ಹತ್ತರಿಂದ ಪ್ರತಿ ವರ್ಷ ಜುಲೈ ಇಪ್ಪತ್ತೊಂಬತ್ತು ಟೈಗರ್ ಸೆಲೆಬ್ರೇಟ್ ಮಾಡ್ಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡ್ಬೇಕು ನಾವು ಅದನ್ನ ಅಂತ. ಪ್ರತಿ ವರ್ಷ ಅಲ್ಲಿಂದ ಮೂರ್ ಸಾವಿರ ಇದ್ದಿದ್ರಿಂದ ಈ ಈಗಿನ ರೇಷಿಯೋ ಐದ್ ಸಾವಿರದ ಐನೂರ ನಲವತ್ನಾಲ್ಕಕ್ಕೆ ಬಂದಿದೆ ಪ್ರೆಸೆಂಟ್ ರೇಷಿಯೋ ಇಂಡಿಯಾದಲ್ಲಿ, ಇಡೀ ವರ್ಲ್ಡ್ ಅಲ್ಲಿ. ಅದ್ರಲ್ಲಿ ಇಂಡಿಯಾನೇ ಫಸ್ಟ್ ನಂಬರ್ ಒನ್ ಇರೋದೇ ಇಂಡಿಯಾ, ನಂಬರ್ ಒನ್ ಇಂಡಿಯಾ ಇರೋದು. ಇಂಡಿಯಾದಲ್ಲಿ ಇರೋದು ಎರಡ್ ಸಾವಿರದ ಇನ್ನೂರು ರೇಂಜ್ ಅಲ್ಲಿ ಇಂಡಿಯಾದಲ್ಲಿದೆ. ಇನ್ನೊಂದು ಗ್ರೇಟೆಸ್ಟ್ ಅಚೀವ್ಮೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಫಸ್ಟ್ ಮಧ್ಯಪ್ರದೇಶ ಇದೆ ಬಿಟ್ಬಿಡಿ, ಕರ್ನಾಟಕ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದೆ. ಸೆಕೆಂಡ್ ಪ್ಲೇಸ್ ಅಲ್ಲೇ ಇದೆ ಅಂತ ಏನಕ್ಕೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಸ್ವಲ್ಪ ವೆಸ್ಟರ್ನ್ ಘಾಟ್ಸ್ ಅಟ್ಯಾಚ್ಮೆಂಟ್ ಇದೆ ನಮ್ದು. ಗ್ರಾಸ್ ಏರಿಯಾ, ಫಾರೆಸ್ಟ್ ಏರಿಯಾ ಅವೆಲ್ಲ ಫುಲ್ ಅಟ್ಯಾಚ್ಮೆಂಟ್ ಇದೆ. ಈ ಅಬ್ಸರ್ವ್ ಮಾಡಿ, ಈ ಬಂಡೀಪುರ, ದಾಂಡೇಲಿ, ಆ ತರ ಟೈಗರ್ ರಿಸರ್ವ್ಸ್ ಇದೆಯಲ್ಲ, ಅಲ್ಲೆಲ್ಲ ಸ್ವಲ್ಪ ಜಾಸ್ತಿ ಟೈಗರ್ ಟೈಗರ್ಗಳಿದಾವೆ ಇಲ್ಲಿ. ಹಾಗಾಗಿ ಈ ಸರಿದು ಎರಡ್ ಸಾವಿರ ಅಲ್ಲಿ ಎರಡ್ ಸಾವಿರನೇ ಇಸ್ವಿನಲ್ಲಿ ಒಂದ್ ಲಕ್ಷ ಎಲ್ಲೋಯ್ತು. ಈ ಪ್ರೆಸೆಂಟ್ ನಾವು ನೋಡ್ತಿರೋದು ಐದ್ ಸಾವಿರ ಎಲ್ಲೋಯ್ತು. ಎಲ್ಲರಿಗೂ ನಾವಂತೂ ಸೇವ್ ಮಾಡಕ್ಕಾಗಲ್ಲ ಅದನ್ನ, ಬಟ್ ಎಕಾಲಜಿಕಲ್ ಸೈಕಲ್ ನ ಮೇಂಟೈನ್ ಮಾಡ್ಬೋದು ನಾವು. ನಮ್ಮಲ್ಲಿ ಹೇಗೆ ಎಕಾಲಜಿಕಲ್ ಸೈಕಲ್ ಮೇಂಟೈನ್ ಮಾಡ್ಬೋದು ಅಂತ ಹೇಳಿದ್ರೆ, ನೇಚರ್ ನ ಹಾಳು ಮಾಡ್ದಂಗೆ, ಅಲ್ಲಿ ಇಲ್ಲಿ ತಿಂದಿದ್ ಪ್ಲಾಸ್ಟಿಕ್ ಗಳನ್ನ ಹೊರಗಡೆ ಹಾಕ್ದಂಗೆ, ಆಮೇಲೆ ಫುಲ್ ಸಮ್ಮರ್ ಸೀಸನ್ ಅಲ್ಲಿ ಫಾರೆಸ್ಟ್ ತುಂಬಾ ಡ್ರೈ ಆಗಿ ಹೋಗಿರುತ್ತೆ. ಮಿಸ್ ಆಗಿ ಏನಾದ್ರು ಕಿಡಿ ಹಾಕಿದ್ರೆ ಫುಲ್ ಫಾರೆಸ್ಟ್ ಬರ್ನ್ ಆಗ್ಬಿಡುತ್ತೆ. ಆ ತರ ಅದನ್ನೆಲ್ಲ ಗ್ರಾಸ್ ಲ್ಯಾಂಡ್ ಗೆಲ್ಲ ಕಿಡಿ ಹಾಕಿದ್ರೆ ತುಂಬಾ ಫಾರೆಸ್ಟ್ ಬರ್ನ್ ಆಗ್ಬಿಡುತ್ತೆ. ಆ ತರ ಅದನ್ನ ರೆಡ್ಯೂಸ್ ಮಾಡೋದನ್ನೆಲ್ಲ ಯೋಚನೆ ಮಾಡ್ಕೊಂಡು ಫಾರೆಸ್ಟ್ ನ ಕನ್ಸರ್ವೇಷನ್ ಮಾಡೋದ್ರಿಂದ ಫಾರೆಸ್ಟ್ ನ ಕನ್ಸರ್ವೇಷನ್ ಮಾಡೋದ್ರಿಂದ ನಾವು ಎಕಾಲಜಿಕಲ್ ಸೈಕಲ್ ನ ಬಿಲ್ಡಪ್ ಮಾಡ್ಬೋದು. ಈ ಎಕಾಲಜಿಕಲ್ ಸೈಕಲ್ ನ ಬಿಲ್ಡಪ್ ಮಾಡ್ಲಿಲ್ಲ ಅಂದ್ರೆ ಒಂದಕ್ಕೊಂದು ಗೊತ್ತಲ್ಲ ಮಾಮೂಲಿ ಸೈಕಲ್, ಒಂದು ಪಲ್ಲಿ ತಿನ್ಬೇಕು ಅಂದ್ರೆ ಕಪ್ಪೆ ತಿನ್ನುತ್ತೆ, ಕಪ್ಪೆ ಹಾವು ತಿನ್ನುತ್ತೆ, ಮಾಮೂಲಿ ಹಾವು ಹದ್ದು ತಿನ್ನುತ್ತಲ್ಲ. ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಅಲ್ಲಿ ಮಕ್ಳಿಗೆಲ್ಲ ಪಾಠ ಮಾಡಿರ್ತಾರೆ. ಬಟ್ ಅದು ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಅಲ್ಲಿ ಓದಿರ್ತೀವಿ, ಸಮಾಜದಲ್ಲಿ ಬುದ್ಧಿಗೆ ತುಂಬಾ ಕ್ಲೀನ್ ಆಗಿ ಬುದ್ಧಿ ಬಂದು ನಾವು ದುಡಿತಿರ್ತೀವಲ್ಲ, ಅವಾಗ ನಾವು ಅದನ್ನ ರೂಢಿಸ್ಕೊಳ್ಳಲ್ಲ ಸಮಾಜಕ್ಕೆ ಬೇಕಾದಷ್ಟು. ಹಂಗಾಗಿ ಜುಲೈ ಇಪ್ಪತ್ತೊಂಬತ್ತರಲ್ಲಿ ಒಂದು ಎಜುಕೇಟ್ ಮಾಡಕ್ಕೆ, ಜನಕ್ಕೆ ಒಂದು ಕೇರ್ ಮಾಡ್ಲಿಕ್ಕೆ ಟೈಗರ್ಸ್ ಡೇನ ಸೆಲೆಬ್ರೇಟ್ ಮಾಡ್ತೀವಿ. ಇದು ಒಂದ್ ಹದ್ನಾಲ್ಕು ವರ್ಷದಿಂದ ಸೆಲೆಬ್ರೇಟ್ ಮಾಡ್ಕೊಂಡ್ ಬರ್ತಾ ಇದೀವಿ. ಈಗ ವೀರು ವಿಚಾರಕ್ಕೆ ಬರ್ತೀನಿ. ವೀರು ಏನಾಗಿದೆ ಅಂತ ಹೇಳಿದ್ರೆ, ಗದಗ್ ಜಿಲ್ಲೆನಲ್ಲಿ ಒಂದ್ ಚಿಕ್ಕ ಮರಿ ತಾಯಿ ಬಿಟ್ಟು ದೂರಕ್ಕೆ ಬಂದ್ಬಿಟ್ಟಿದೆ. ತಾಯಿ ಬಿಟ್ಟು ದೂರಕ್ಕೆ ಬಂದು ಅದೇನಾಗಿದೆ, ತಾಯಿಯಿಂದ ಅದು ಡಿಸ್ಟೆನ್ಸ್ ಆಗ್ಬಿಟ್ಟಿದೆ. Just two months two and half months ಮರಿ. ಆ ಮರಿಗೆ ಆಹಾರ ಸಿಕ್ಕಿಲ್ಲ, ಏನು ಸಿಕ್ಕಿಲ್ಲ. ತಾಯಿ ಏನ್ ಮಾಡಿದೆ, ಬೇರೆ ಕಡೆ ಆಹಾರ ಹುಡ್ಕೊಂಬರಕ್ಕೆ ಅಂತ ಹೋಗ್ಬಿಟ್ಟಿದೆ. ಮಳೆಯಲ್ಲಿ ಅದು ಇದು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆಯಲ್ಲ, ಇದೇನಾಗ್ಬಿಟ್ಟಿದೆ, ಈ ಮರಿ ಊರ್ ಕಡೆ ಬಂದ್ಬಿಟ್ಟು ಮಲಗ್ಬಿಟ್ಟಿದೆ ಯಾವ್ದೋ ಒಂದ್ ವ್ಯಕ್ತಿ ಮೇಲೆ. ಅಲ್ಲಿ ಮಲಗಿ ಅಲ್ಲಿರೋ ಗ್ರಾಮಸ್ಥರೆಲ್ಲ ಫೋನ್ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳಿದ್ದಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಅದನ್ನ ತಗೊಂಡೋಗಿ ಕೇರ್ಗೆ ಹಾಕಿದ್ದಾರೆ. ಕೇರ್ ನಡೀತಾ ಇದೆ ಈಗ ತುಂಬಾ ಚೆನ್ನಾಗಿ. ಕೇರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಸಿಕ್ಕಿದ್ಮೇಲೆ ಆಸ್ ಯೂಶುವಲ್ ಚೆನ್ನಾಗಿ ನೋಡ್ಕೊಂಡೆ ನೋಡ್ಕೊಳ್ತಾರೆ. ಅದೇನಾಗುತ್ತೆ, ಈಗ ಫಾರೆಸ್ಟ್ ಅಲ್ಲೇ ಅದೇನಾದ್ರೂ ಸೇಫ್ ಆಗಿದ್ದಿದ್ರೆ, ನಮ್ಮ ಎಕಾಲಜಿಕಲ್ ಸೈಕಲ್ ಕರೆಕ್ಟ್ ಆಗಿದ್ದಿದ್ರೆ, ತಾಯಿನೂ ಅಲ್ಲೇ ಇರ್ತಿತ್ತು, ಮರಿನೂ ಅಲ್ಲೇ ಇರ್ತಿತ್ತು, ಫುಡ್ ಅಲ್ಲೇ ಸಪ್ಲೈ ಆಗ್ತಿತ್ತಲ್ಲ, ಒಂದಕ್ಕೊಂದು ಎಲ್ಲಾದ್ರೂ ಒಂದ್ ಸಿಗ್ತಿತ್ತಲ್ಲ. ಹಾಗಾಗಿ ಇದನ್ನ ನಾವು ಡಿಸ್ಟೆನ್ಸ್ ಮಾಡ್ಬಿಟ್ಟಿದೀವಿ ಈಗ. ಇದನ್ನ ಬೇರ್ಪಡಿಸ, ಈ ತಾಯಿ ಮತ್ತೆ ಪ- ಮಗುನ, ಈ ತಾಯಿ ಮಗು ಬೇರ್ಪಡಿಸ್ದಂಗೆ ನಾವೇ ಕಾರಣ. ಯಾಕಂದ್ರೆ ಮನುಷ್ಯರು ವಿನಾಶಕಾರಿ ರೂಪದಲ್ಲಿ ನೋಡ್ತಾ ಇರೋದ್ರಿಂದ ಪರಿಸರನ ಹಾಳು ಮಾಡ್ತಾ ಇದೀವಿ. ಹಂಗಾಗಿ ಪರಿಸರನ ಉಳಿಸ್ಬೇಕು, ಬೆಳೆಸ್ಬೇಕು. ಈ ತರ ಇನ್ಸಿಡೆಂಟ್ಗಳು ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಮೃಗಾಲಯದಲ್ಲಿ ಇಟ್ಟು ತುಂಬಾ ಚೆನ್ನಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಕೇರ್ ಮಾಡ್ತಾರೆ. ಬಟ್ ಆ ಹುಲಿ ತರ ಅನ್ನೋದಿದೆಯಲ್ಲ, ಆ ಹುಲಿ ತರ ಬರಲ್ಲ. ಅದಕ್ಕೆ ಕೇಜ್ ಒಳಕ್ ಹಾಕೊಳ್ತಾರೆ. ಕೇಜ್ ಒಳಕ್ ಹಾಕ್ಬಿಟ್ಟು ಎಷ್ಟ್ ಚಿಕನ್ ಅದು ಇದು ಮಾಂಸಾಹಾರನೇ ತಿನ್ನೋದು. ಅದು ಏನ್ ತಿಂದ್ರು ಆ ಒಂದು ಟ್ರಿಗರ್ ಪಾಯಿಂಟ್ ಇರಲ್ಲ ಹುಲಿಗೆ ಅದಕ್ಕೆ. ಅದೇ ಕಾಡಲ್ ಬೆಳೆಯ ಹುಲಿನೇ ಬೇರೆ, ಬೋನಲ್ಲಿ ಹಾಕದೆ ಬೇರೆ ಅಲ್ವಾ? ಹಾಗಾಗಿ ಪ್ರೀತಿಯಲ್ಲಿ ಬಂಧಿಯಾದ ವೀರು ಅನ್ನೋ ವಿಚಾರನ ಇಲ್ಲಿಗೆ ಅಂತ್ಯಗೊಳಿಸ್ತೀನಿ. ಪರಿಸರನ ಸಂರಕ್ಷಣೆ ಮಾಡೋಣ. Thank you.